ನಾ ಯಾರೋ ಬಂದ್ನಲ್ಲಪ್ಪ ಇವನು. ಲೇ ಅಣ್ಣ, ಹಿಂಗೆ ಬಂದ್ಬಿಟ್ರೆ ಹೆಂಗೆ, ಹಿಂಗೆ ಬಂದ್ಬಿಟ್ರೆ ಹೆಂಗೆ? ಎರಡು ಗಾಡಿ ಪಾಸ್ ಆಗಲ್ಲ ಅಣ್ಣ. ಅಜಾ ಭಯ್ಯ, ನೀವು ಹೋಗೋದಾರ ಆಜಾ ಆಜೋ.
ಮುಂದೆ ಬಿಟ್ಟು ಬರ್ತಾ ಇದ್ದೀನಿ. ನಮ್ಮ ಸಮಸ್ಯೆ ಏನಪ್ಪ ಅಂದರೆ ನೋಡಿ, ಡೀಸೆಲು ಸರಿ, ಡೀಸೆಲ್ ಪೂರ್ತಿ ಎಂಡಾಬಿಡಿ.
ಬೇರೆ ಎಡವಟ್ಟು ಮಾಡ್ಕೊಂಡೆ. ಅಲ್ಲಿ ನಮ್ದು ಇನ್ನೊಂದು ಗಾಡಿ ಇತ್ತು, ಬೆಂಗಳೂರು ಗಾಡಿ. ಅವ್ರು ಬೇರೆ ಬಂದು ಮಾತಾಡಿಸ್ತಾ ಇದ್ರು ಅನ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು
ಓಡಿಸ್ಬೋದು ಅಷ್ಟೇ, ಅದ್ರ ಮೇಲೆ ಓಡ್ಸೋಕ್ಕಾಗಲ್ಲ. ಇಷ್ಟು ದೂರ ಇದಕ್ಕೊಂದು
ಅಂತೂ ಸರಿಯಾಗಿ ನಿದ್ದೆನೇ ಇಲ್ಲ, ನಿದ್ದೆನೇ ಬಂದಿಲ್ಲ ಅನ್ಕೊಳ್ಳಿ. ನಿನ್ನೆ ರಾತ್ರಿ RCB match ಮುಗಿಯೋವರೆಗೂ ನೋಡಿ, ಮುಗಿದ್ಮೇಲೆ ಪ್ರೆಸೆಂಟೇಷನ್ ಎಲ್ಲ ಮುಗಿಯೋವರೆಗೂ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿನೇ ಬಂದು ಹಾಲ್ಟ್ ಆಗಿದ್ದೆ ಇಂಡಸ್ಟ್ರಿಯಲ್ ಏರಿಯಾ. ಅಂದರೆ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಬಂದಿದ್ದಿಲ್ಲ, ಮೈನ್ ರೋಡಲ್ಲೇ ಹಾಲ್ಟ್ ಆಗಿದ್ದೆ. ಈಗ ಲೋಡ್ ಹೇಳವ್ರೆ, ಟೈಮ್ ಬಂದ್ಬಿಟ್ಟು 11 ಗಂಟೆ. ಲೋಡ್ ಎಲ್ಲಿಗಪ್ಪ ಅಂದರೆ ತುಮಕೂರು, ಕಲ್ಪತ್ತೂರು ನಾಡು ತುಮಕೂರಿಗೆ ಹೇಳವ್ರೆ ಲೋಡ್. ತಿರ್ಗಾ ಒಳಗೆ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಹೋಗ್ತಾ ಇದ್ದೀನಿ. ನಿನ್ನೆಲ್ಲ ನಮ್ಮ RCB match ನೋಡಿ ಅಂತೂ ಸಾಕು ಸಾಕಾಗಿ ಖುಷಿಯಾಗ್ಬಿಡ್ತು. ಬೇರೆ ಏನು ವಿಷಯಕ್ಕೆ ಗಮನನೇ ಇಲ್ಲ, ಬರೀ RCB match ಕಡೆನೇ ಗಮನ. ಒಳ್ಳೆ ಎಡವಟ್ಟಾಯ್ತಲ್ಲಪ್ಪ ಅಣ್ಣ, ಯಾರೋ ಬಂದ್ನಲ್ಲಪ್ಪ ಇವನು. ಲೇ ಅಣ್ಣ, ಹಿಂಗೆ ಬಂದ್ಬಿಟ್ರೆ ಹೆಂಗೆ, ಹಿಂಗೆ ಬಂದ್ಬಿಟ್ರೆ ಹೆಂಗೆ? ಎರಡು ಗಾಡಿ ಪಾಸ್ ಆಗಲ್ಲ ಅಣ್ಣ. ಅಜಾ ಭಯ್ಯ, ನೀವು ಹೋಗೋದಾರ ಆಜಾ ಆಜೋ. ನಿಧಾನಕ್ಕೆ ಹೋಗು ಅಣ್ಣ, ಬಡವ್ರ ಗಾಡಿ. ರೈಟ್, ಈ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಹಿಂಗೆ ಆಪೋಸಿಟ್ ಗಾಡಿಗಳು ಬಂದರೆ ಕಷ್ಟ. ನಿಧಾನಕ್ಕೆ ನೋಡ್ಕೊಂಡು ಬೇರೆ ಕಡೆ ಎಲ್ಲರೂ ಲೋಡ್ ಹೇಳ್ಬಿಟ್ರೆ ಯಾಕಂದ್ಬಿಟ್ಟು ಮತ್ತೆ ಒಳಗೆ ಬಂದು ಆಚೆ ಹೋಗೋದಂದ್ಬಿಟ್ಟು 4 ಕಿಲೋಮೀಟ್ರ್ ಒಳಗೆ ಬರ್ಬೇಕಲ್ಲ, ಹಂಗಾಗಿ ಅಲ್ಲೇ ಆಚೆನೇ ನಿಲ್ಸ್ಕೊಂಬಿಟ್ಟಿದ್ದೆ. ಈಗ ವಾಪಸ್ ಇಲ್ಲೇ ಹೇಳಿದರು, ಹಂಗಾಗಿ ಒಳಗೆ ಹೋಗ್ತಾ ಇದ್ದೀನಿ. ಬನ್ನಿ, ಫಸ್ಟ್ ಇಲ್ಲಿ ಇರೋದೆಲ್ಲ ಬಿಟ್ಟು ಹೋಗ್ಬಿಡೋಣ. ಒಂದು 2 ಕಿಲೋಮೀಟ್ರ್ ಹೋಗ್ಬಿಟ್ರೆ ಸಾಕು. ಎರಡಲ್ಲ, 2 ಕಿಲೋಮೀಟ್ರ್ ಹೋದರೆ ಇಂಡಸ್ಟ್ರಿಯಲ್ ಏರಿಯಾ ಬಂದ್ಬಿಡ್ತೈತೆ. ಆಮೇಲೆ ಅಲ್ಲಿಂದ ನಾವು ಸಮಸ್ಯೆ ಇರಲ್ಲ. ಇನ್ನೊಂದು ಸ್ವಲ್ಪ ಜಾಸ್ತಿ ಜಾಮ್ ಮಾಡೋಕೆ ಹೋದರೆ ಇಲ್ಲಿ ಜನ ಸ್ವಲ್ಪ ಸರಿ ಇಲ್ಲ, ಎದುರಾಡ್ತಾರೆ ಗಾಡಿಯವ್ರ ಮೇಲೆ.
ಅದ್ರ ಬದಲು ನಾವೇ ಸ್ವಲ್ಪ ಸ್ಲೋ ಮಾಡ್ಕೊಂಡು ಅವ್ರಿಗೆ ದಾರಿ ಬಿಟ್ಬಿಟ್ಟು ನಿಮ್ಮ ಪಾಟ್ ನೀವು ಹೋರಪ್ಪ ಅಂದ್ಬಿಟ್ಟು ನಾವು ನಿಧಾನಕ್ಕೆ ಹೋದರೆ ಏನು ಸಮಸ್ಯೆ ಇರಲ್ಲ. ಹೆಜ್ಜೆಗೆ ಹೆಜ್ಜೆಗೂ ಬಾರ್ ಅಂತೂ ಸಿಗುತ್ತೆ ಇಲ್ಲಿ. ಹೋಟ್ಲ್ ಐತಾ ಇಲ್ಲೋ ಗೊತ್ತಿಲ್ಲ, ಬಾರ್ ಅಂತೂ ಹೆಜ್ಜೆ ಹೆಜ್ಜೆಗಿರ್ತವೆ. ಪ್ರತಿಯೊಂದು ಹೋಟ್ಲಲ್ಲೇ ಎಣ್ಣೆ. ಆ ಥರ ಗೋವಾ. ನೋಡಲ್ಲ, ಅಲ್ಲಿ ಕಿತ್ತಾಡ್ತಾರೆ. ಕಾರ್ನವನು ಅವನು ನುಗ್ಬಿಟ್ಟವನೆ, ಟೂ ವೀಲರನ್ನು ಎಗರಾಡ್ತವನೆ. ಅಷ್ಟು ಕ್ಲೀನಾಗಿ ಕಾಣಲ್ಲ ಅನ್ಸುತ್ತೆ. ನೋಡಿ ಹೆಂಗೆ ಬರ್ತಾನೆ, ಸೈಡ್ಗೆ ಹೋಗಲ್ಲ ಟೂ ವೀಲರನ್ನು. ಅವೆಲ್ಲ ಈ ಕಡೆ ಎಲ್ಲ ಒಂದು ಸ್ವಲ್ಪ ನಮ್ಮ ಸೇಫ್ಟಿಯಲ್ಲಿ ನಮ್ಮ ಹುಷಾರಲ್ಲಿ ನಾವು ಓಡಿಸ್ಕೋಬೇಕಷ್ಟೇ. ಸಿಂಗಲ್ ರೋಡ್ಗಳಿಗೆ ಹೈವೇ ಬಿಟ್ಟು ಒಳಗಡೆ ಬರ್ತೀವಿ ಅಂದಾಗ ಸ್ವಲ್ಪ ನಮ್ಮ ಸೇಫ್ಟಿಯಲ್ಲಿ ನಾವು ನೋಡ್ಕೊಂಡು ನಿಧಾನಕ್ಕೆ ಓಡಿಸ್ಕೊಂಬಿಟ್ರೆ ಏನು ಸಮಸ್ಯೆ ಇರಲ್ಲ. ಬನ್ನಿ, ಆಮೇಲೆ ಏನೋ ಹೇಳ್ತಿದ್ದಲ್ಲ, ಹೆಜ್ಜೆಗೆ ಹೆಜ್ಜೆಗೂ ಬಾರು. ಅಬ್ಬ ಯಾವ ಯಾವ ಹೋಟ್ಲೊಳಗೆ ಹೋದ್ರೂ ಎಣ್ಣೆ ಸಿಗುತ್ತೆ. ಫಸ್ಟ್ ಏನು ಬೇಕು ಅಂತ ಊಟ ಕೇಳಲ್ಲ, ಎಣ್ಣೆ ಕೇಳ್ತಾರೆ. ಪೆಟ್ಟಿ ಅಂಗಡಿಲಿ ಹೋದ್ರೆ ಮಾತ್ರ. ನಾನಂತೂ ಬಿಡು 2 ಟ್ರಿಪ್ಪು, ಇದು 3ನೇ ಟ್ರಿಪ್ಪು ಗೋವಾಲ. ಇನ್ನು ಒಂದೇ ಒಂದು ಟ್ರಿಪ್ಪು ಸಹಿತ ಹೋಟ್ಲೊಳಗೆ ಹೋಗಿ ಕೂತು ಊಟ ಮಾಡಿಲ್ಲ. ಹೋಟ್ಲ್ ಒಳಕ್ಕೆ ಹೋಗಿಲ್ಲ ಬಿಡಿ. ಎಲ್ಲರೂ ಪೆಟ್ಟಿ ಅಂಗಡಿ ಇದ್ರೆ ಟೀ ಇದ್ರೆ ಟೀ ಕುಡ್ಕೊಂಬರ್ತೀನಿ ಅಷ್ಟೇ ನಾನು. ಎಲ್ಲಿ ಬತ್ತಿ ಅಣ್ಣ, ಎಲ್ಲಿ ಬತ್ತಿ ಹೇಳು? ಲೈಟು ಇಲ್ಲ ಏನಿಲ್ಲ, ಸೀದಾ ಬತ್ತಾನೆ ಇರೋದೇನಾ? ಇವ್ರಪ್ಪ ಬಂಡವಾಳ ಹಾಕೊಂಡು ರೋಡ್ಗೆ. ನೋಡ್ಕೊಳ್ಳಿ ಹೆಂಗವ್ರೆ. ಒಂದು ಲೈಟ್ ಹಾಕೋಣ ನಾವು ನಿಲ್ಸ್ಕೊತೀವಿ ಅನ್ನೋದೇನಿಲ್ಲ. ನಾನು ಲೈಟ್ ಹಾಕಿದ್ದೀನಿ, ಅವ್ನು ಬರ್ತಾನೆ ಅವನೇ. ಏನು ಮಾಡ್ತೀಯ, ಎಲ್ಲ ಲೋಕಲ್ನವ್ರು ಗೋವಾದವ್ರು, ನಾವೇನು ಮಾತಾಡೋಕ್ಕಾಗಲ್ಲ. ಹಂಗಾಗಿ ನಾವು ಊರು ಬಿಟ್ಟು ಊರು ಬಂದಿರ್ತೀವಲ್ಲ, ಜಾಸ್ತಿ ಮಾತಾಡೋಕ್ಕಾಗಲ್ಲ. ನಮ್ಮ ಇದ್ರಲ್ಲಿ ತಾಳ್ಮೇಲೆ ನಾವೇ ಹೋಗ್ಬಿಡ್ಬೇಕು. ಹೋಗ್ಲಪ್ಪ ನೀನು ಕುದುರೆ ಮುಂದೆ ಹೋಗ್ಲಿ ಅಂತ ಹೇಳ್ಕೊಂಡು ನಾವೇ ಸುಮ್ಮನೆ ಆಗ್ಬಿಡ್ಬೇಕು. ನೋಡಿ ಎಲ್ಲ ರೋಡಲ್ಲೇ ಬರ್ತಾರೆ, ಸೈಡ್ಗೆ ಹೋಗಲ್ಲ ಅಂತಾರೆ. ಇಷ್ಟೇ ಮುಗ್ದೋಯ್ತು. ಇಂಡಸ್ಟ್ರಿಯಲ್ ಏರಿಯಾ ಎಂಟ್ರಿ ಕೊಟ್ಟೆ. ಇಲ್ಲಿ ರೈಟ್ ಹೊಡೆದ್ಬಿಟ್ಟ ಅಂದರೆ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿಂದ ಈ ಕಡೆ ನಮ್ದು ಯಾವ ಟೆನ್ಷನ್ ಇರಲ್ಲ. ಇಂಡಸ್ಟ್ರಿಯಲ್ ಏರಿಯಾ ಎಂಟ್ರಿ ಎಲ್ಲ ನೋಡಿ, ರೈಟ್ ಸೈಡಾಗಿ ಲೆಫ್ಟ್ ಸೈಡಾಗಿರೋದೆಲ್ಲ ಬಾರು. ಕುಕ್ಕೋಳಿಯಂ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಬೋರ್ಡ್ ಹಾಕ್ಬಿಟ್ಟಾರೆ ಆರ್ಚ್.
ಮಂಗಳೂರದು ಗಾಡಿ ಬಂದಿದೆ ಮಾರ್ರೆ, ಸ್ಕ್ರ್ಯಾಪ್ ತುಂಬ್ಕೊಂಡು ಮಂಗಳೂರದು ಗಾಡಿ. ಈಗ ಏನಪ್ಪ ಅಂದೆ ನೋಡಿ, ಇಲ್ಲೈತಲ್ಲ ಫಸ್ಟ್ ಫ್ಯಾಕ್ಟ್ರಿ. ನಾ ಫಸ್ಟ್ನೇ ಟ್ರಿಪ್ ಬಂದಾಗ ಇಲ್ಲೇ ತುಂಬಿತ್ತು ನೋಡಿ. ಇಲ್ಲಿ ರೈಸ್ ಶೆಡ್ ಐತಲ್ಲ, ಇಲ್ಲಿರೋ ಫ್ಯಾಕ್ಟ್ರಿ. ಫಸ್ಟ್ನೇ ಟ್ರಿಪ್ ಇಲ್ಲಿಂದ ತುಂಬಿದ್ವಿ ಸನ್ರೈಸ್. ಎರಡನೇ ಟ್ರಿಪ್ಪು ಇನ್ನೊಂದು ಅರ್ಧ ಕಿಲೋಮೀಟ್ರ್ ಮುಂದೆ ಕಾರ್ತಿಕ್. ಇವಾಗ ಶಿರಾಡಿ ಅಂತೆ, ಶಿರ್ಡಿ ಶಿರ್ಡಿ ಅಂತೆ, ಶಿರಾಡಿ ಅಲ್ಲ ಶಿರ್ಡಿ. ನೋಡೋಣ, ಗೊತ್ತಿಲ್ಲ, ಫ್ಯಾಕ್ಟ್ರಿ ಕೇಳ್ಕೊಂಡು ಹೋಗ್ಬೇಕು. ಹೋಗೋಣ, ಇದೇ ರೋಡ ಲಾಸ್ಟ್ ಐತೆ ಅಂತ ಹೇಳಿದ್ದಾರೆ. ಗೊತ್ತಾಗತ್ತೆ, ಏನು ಸಮಸ್ಯೆ ಏನಿರಲ್ಲ, ಹೇಳಿದ್ರೆ ಹೇಳ್ತಾರೆ. ಲಾಸ್ಟ್ ಫ್ಯಾಕ್ಟ್ರಿ ಅದು. ಎಲ್ಲ ಕಾಯಿಲ್ ಗಾಡಿಗಳು ನೋಡಿ, ರಾತ್ರಿ ಅಲ್ಲಿದ್ದಾಗ ಆಲ್ಟ್ ಆಗಿದ್ದಾಗ ಬಂತು ಕಾಯಿಲ್ ಗಾಡಿಗಳು ಇವೆಲ್ಲ. ಇಲ್ಲಿ ಬಂದು ಆಲ್ಟ್ ಆಗಲ್ಲ. ಎಲ್ಲಿದೆ ಶಿರ್ಡಿ? ಶಿರ್ಡಿ ಎಲ್ಲಿದೆ? ಇದ್ಯಾವುದು ಮುಚ್ಬಿಟ್ಟೈತೆ ಕಂಪನಿ. ಮೈನ್ಸ್ ಲಾಟ್ ಹೊಡೆದಿಕ್ಕಿದ್ದಾರೆ. ಸಾಗರ್, ಇದು ಸಾಗರ್. ಏಕೆ ಪ್ಲೈವುಡ್. RTOಗಳು ಬಂದ್ರು ಅಡ್ಡ. ಸರ್ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಸರ್, ದಾರಿ ಬಿಡಿ ಸರ್. ಹಾಂ ಹೋದ್ರು. ಇವರೊಂದಿಬ್ರು ನಿಂತವ್ರೆ, ಇವ್ರು ಬಿಡಲ್ಲ ಅಂತಾರೆ, ತೋರಿಸು ಅಂತಾರೆ ಇವರು. ಹೋಗಿ ಡಾಕ್ಯುಮೆಂಟ್ಸ್ ತೋರ್ಸಾದ್ಮೇಲೆ ಬಿಡೋದು ಅಂತ ಆಮೇಲೆ ಸೈಡ್ಗೆ ಹೋಗ್ಬಿಟ್ರು. ಎಲ್ಲಪ್ಪ ಐತೆ ಶಿರ್ಡಿ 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 ಶಿರ್ಡಿ. ಲಾಸ್ಟ್ ಟೈಮ್ ತುಂಬಿದ್ದು ಇದೇ ಫ್ಯಾಕ್ಟ್ರಿ. ಇಲ್ಲೈತಲ್ಲ ರೈಸ್ ಶೆಡ್ ಕಾರ್ತಿಕ್, ಇಲ್ಲೈತಲ್ಲ ಈ ರೈಟಲ್ಲಿ ಇರೋದೇ ಕಾರ್ತಿಕ್. ಇದು ತುಂಬಿತ್ತು ಲಾಸ್ಟ್ ಅಂತ ಹೇಳ್ದ ಅಷ್ಟೇ. ಕಾರ್ತಿಕ್. ಕಾರ್ತಿಕದಲ್ಲಿ ಯಾವುದೋ ನೆಲಮಂಗ್ಲ ಗಾಡಿ ನಿಂತೈತೆ, ಲೋಡ್ ಆಗ್ತೈತೆ. ಇದೇನಾ ಶಿರಡಿ? ಶಿರಡಿ ಇದೇನಾ? ನೋಡುವ, ಲಾಸ್ಟ್ ಇದೊಂದೇ ಇರೋದು. ನೋಡುವ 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 ನೋಡುವ. ಶಿರಡಿ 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 ಯಾವುದು ಪಕ್ಕ ಇದೆ ಶಿರಡಿ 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 ಸ್ಟೀಲ್. ಓಕೆ ಬನ್ನಿ, ಫಸ್ಟ್ ಹೋಗಿ ಎಂಟ್ರಿ ಮಾಡೋಣ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾನೆ ಏನು ಅಂತ ನೋಡೋಣ. ಆಯ್ತು ಸ್ನೇಹಿತರೆ, ಗಾಡಿ ಅಂತೂ ಇಂತೂ ಲೋಡ್ ಆಯಿತು ನೋಡಿ. ಕಾರ್ ಬಂತಲ್ಲ, ಇಲ್ಲಿಂದ ಲೆಫ್ಟ್ ಬರಬೇಕಾಯ್ತು. ಅಲ್ಲಿ ರೋಡ್ ಸಿಂಗಲ್ ರೋಡ್ ಅಂತೇಳಿ ಆ ಕಡೆ ಹೋಗಿ ಸುತ್ತಾಕೊಂಡು ಬೈಪಾಸ್ ಸುತ್ತಾಕ ಬಂದಿರೋದು.
ಬನ್ನಿ, ಲೋಡ್ ಎಲ್ಲಿಗಾಯ್ತಂದ್ರೆ ಮಾಮೂಲಿ ನಮ್ಮ ಕಲ್ಪತೂರು ನಾಡು ತುಮಕೂರು, ತುಮಕೂರಿಗೆ ಲೋಡ್ ಆಯಿತು. ಈಗ ಕುಕ್ಕೋಳೆ ಮೇಲೆ ಇದ್ದೀನಿ. ಇದು ಕುಕ್ಕೋಳೆಮು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೋಡ್ ಮಾಡ್ಕೊಂಡು ಬಂದೆ. ಟೈಮ್ ಬಂದ್ಬಿಟ್ಟು 8:30 ಇರ್ಬೇಕು ಇವಾಗ. 8 ಗಂಟೆಗೆ ನಾನು ಅಲ್ಲಿಂದ ಬಿಟ್ಟೆ. ಸುತ್ತಾಕೊಂಬರ್ಬೇಕಲ್ಲ ಊರು, ಇಲ್ಲಿ ಊರೊಳಗೆ ಬರೋಕ್ಕಾಗಲ್ಲ, ಸುತ್ತಾಕೊಂಡು ಬಂದೆ. ಬನ್ನಿ, ನಮ್ಮ ತುಮಕೂರು ಕಡೆ ಪಯಣ ಸ್ಟಾರ್ಟ್ ಮಾಡೋಣ. ಇಲ್ಲೇ ಅಂಶ ಕೂಡ ಹೊಸಿ ಅಂಶ ಹಾಕಿಲ್ಲಪ್ಪ ಇಲ್ಲಿ. ದಡ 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 ಅಂತ ತಕ್ಕತ್ತೆ. ಖಾಲಿ ಗಾಡಿ ಓಡಿಸ್ಕೊಂಬರಷ್ಟು ಸಾಕಾಗ್ಬಿಡ್ತೈತೆ ನೋಡಿ ಹೆಂಗ್ ಕುಣಿತೈತೆ ಗಾಡಿ. ಇವತ್ತು ಲೋಡ್ ಬೇರೆ ಎಡವಟ್ ಮಾಡ್ಕೊಂಡೆ. ಅಲ್ಲಿ ನಮ್ದು ಇನ್ನೊಂದು ಗಾಡಿ ಇತ್ತು, ಬೆಂಗಳೂರು ಗಾಡಿ. ಅವ್ರು ಬೇರೆ ಬಂದು ಮಾತಾಡಿಸ್ತಾ ಇದ್ರು ಅನ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಎಲ್ಲ ಮುಂದಕ್ಕೆ ಇಕ್ಬಿಟ್ಟಾರೆ. ಫ್ರಂಟ್ ಲೋಡ್ ಆಗ್ಬಿಟ್ಟೈತೆ. ಫ್ರಂಟ್ ಲೋಡ್ ಆದ್ರೆ ಗಾಡಿ ಸಿಕ್ಕಾಪಟ್ಟೆ ಆಕ್ಷನ್ ಕೊಡುತ್ತೆ, ಕುಣಿತೈತೆ ನಮ್ಮ ಗಾಡಿ. ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಆರಾಮಾಗಿ ಹೋಗೋಣ. ತುಮಕೂರು ನಾಳೆ ಆದರೆ ಹೋಗಿ ಖಾಲಿ ಮಾಡೋದು, ಇಲ್ಲಾಂದ್ರೆ ನಾಡ್ದೆ ಖಾಲಿ ಮಾಡೋದು. ನಿನ್ನೆ ರಾತ್ರಿ ಅಂತೂ ಸರಿಯಾಗಿ ನಿದ್ದೆನೇ ಇಲ್ಲ, ನಿದ್ದೆನೇ ಬಂದಿಲ್ಲ ಅನ್ಕೊಳ್ಳಿ. ನಿನ್ನೆ ರಾತ್ರಿ RCB match ಮುಗಿಯೋವರೆಗೂ ನೋಡಿ, ಮುಗಿದ್ಮೇಲೆ ಪ್ರೆಸೆಂಟೇಷನ್ ಎಲ್ಲ ಮುಗಿಯೋವರೆಗೂ ನೋಡಿ, ಅಯ್ಯೋ ಮ್ಯಾಚ್ ನೋಡ್ದಾಗಿಂದ ನಿದ್ದೆನೇ ಬರ್ತಾ ಇಲ್ಲ. ಇನ್ಸ್ಟಾದಲ್ಲಿ ಯೂಟ್ಯೂಬಲ್ಲೆಲ್ಲ ಬರೇ ಹೋಗಿ ಅದ್ರ ವಿಡಿಯೋ ಹಾಕ್ತಾ ಇರ್ತಾರಲ್ಲ, ರಿಪ್ಲೈ ವಿಡಿಯೋಗಳು ನೋಡಿ ಎಷ್ಟು ನೋಡ್ರೆ ಸಮಾಧಾನ ಆಗಲ್ಲ, ಇನ್ನೂ ಖುಷಿ ಖುಷಿ ಆಗುತ್ತೆ. ನೋಡಿ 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 ಸಾಕಾಗ್ಬಿಡ್ತು. ರಾತ್ರಿ ಎಲ್ಲ 2, 2:30ಏನೋ ಮಲಗಿದ್ದೆ, ಬೆಳಗ್ಗಿನ 6 ಗಂಟೆಗೆ ಎದ್ದೆ. ಬೆಳಗ್ಗಿಂದನೂ ನೋಡಿ ನೋಡಿ ಸಾಕಾಗ್ಬಿಡ್ತು. ಬನ್ನಿ ಆರಾಮಾಗಿ ಹೋಗೋಣ. ಎಲ್ಲರೂ ನಿದ್ದೆ ಗಿದ್ದೆ ಬಂದರೆ ಟೈರ್ ಬೇರೆ ಬಿಸಿ ಆಗುತ್ತೆ ನಮ್ಮದು, ಯಾಕಂದರೆ ಒಂದು ಟೈರ್ ಸೂಟ್ ಆಗ್ತಾ ಇಲ್ಲ ಅದು. ಈ ಟ್ರಿಪ್ಪಲ್ಲಿ ಹೋಗಿ ಚೇಂಜ್ ಮಾಡಬೇಕು, ಯಾಕಂದರೆ ಒಂದು ದೊಡ್ಡದು ಒಂದು ಚಿಕ್ಕದಾಗ್ತಾ ಇದೆ, ಅದಕ್ಕೆ ಸಿಕ್ಕಾಪಟ್ಟೆ ಪಂಚರ್ ಆಗ್ತಿರೋದು. ಒಂದ್ರ ಮೇಲೆ ಭಾರ ಬಿದ್ದು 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 ಬಿಸಿಯಾಗಿ ಪಂಚರ್ ಆಗ್ತೈತೆ. ಎರಡು ಒಂದೇ ಲೆವೆಲ್ ಇರಬೇಕು ಅದು, ಎರಡು ಲೆವೆಲ್ ಒಂದೇ ಲೆವೆಲ್ ಇಲ್ಲ. ಹಂಗಾಗಿ ಈ ಟ್ರಿಪ್ ಬೆಂಗ್ಳೂರಿಗೆ ಹೋಗಿ ಚೇಂಜ್ ಮಾಡ್ಬೇಕು ಟೈರ್ ಅದು. ನೋಡ್ಕೊಂಡು ನಿಧಾನಕ್ಕೆ ಜಾಸ್ತಿ ಬಿಸಿ ಆಗದಿರಂಗೆ ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬಿಡೋಣ. ಬೆಂಗ್ಳೂರಲ್ಲಿ ಹೋಗಿ ಟೈರ್ ಗೇರ್ ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್ ಟ್ರಿಪ್ ಜರ್ನಿ ಎಲ್ಲಿಗೆ ಅಂತ ಗೊತ್ತಾಗುತ್ತೆ. ಸದ್ಯಕ್ಕೆ ಇವಾಗ ತುಮಕೂರಿಗೆ ಹೋಗ್ಬೇಕು, ನಿಧಾನಕ್ಕೆ ಆರಾಮಾಗಿ ಸೇಫಾಗಿ ಹೋಗ್ಬೇಕು. ಬನ್ನಿ, ನಮ್ದು ಇನ್ನೂ ಬಾರ್ಡ್ರ್ ಬಂದ್ಬಿಟ್ಟು ಇನ್ನೂ 40 ಕಿಲೋಮೀಟ್ರ್ ಐತೆ ಬಾರ್ಡ್ರು. ಕಾರವಾರ ಒಂದು 55 ಕಿಲೋಮೀಟ್ರ್ ಐತೆ ಕಾರವಾರ. ಆರಾಮಾಗಿ ಹೋಗ್ಬಿಡೋಣ, ಬಾರ್ಡ್ರಲ್ಲಿ ಸಿಗೋಣ. ಈ ಸಿಂಗಲ್ ರೋಡ್ ನೋಡಿ, ಇದ್ರಾಗ ಬೇರೆ ಟೂ ವೀಲರ್ ಬೇರೆ ರೋಡ್ಗೆ ನಿಲ್ಲಿಸ್ತಾರೆ.
ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಹೋದರೆ 4 ಲೈನ್ ಬರುತ್ತೆ ಮತ್ತೆ ಕಾನ್ಕೋನದು. ಇದು ಕುಕ್ಕೋಳೆಮು, ಕಾನ್ಕೋನದು ಬೈಪಾಸ್ 4 ಲೈನ್ ಬರುತ್ತೆ. ಇದ್ರದ್ದು ಮಾಡಿಲ್ಲ. ಆ ಬೈಪಾಸ್ ಬಂದ್ಬಿಟ್ರೆ ನಮಗೆ ಕಾನ್ಕೋನ ಸಿಟಿ ಸಮಸ್ಯೆ ತಪ್ಪುತ್ತೆ. ಇದು ಒಂದೇ ಊರು ಅನ್ಕೊಳ್ಳಿ ನಮಗೆ ಸಿಗೋದು. ಇವಾಗ ಇಲ್ಲಿಂದ ಬಂದರೆ ನಮಗೆ ಇದು ಒಂದೇ ಕುಕ್ಕೋಳೆ ಒಂದೇ ಊರು ಸಿಗೋದು, ಬಾಕಿದು ಯಾವುದು ಊರು ಸಿಗಲ್ಲ. ಆರಾಮಾಗಿ ಬೈಪಾಸಲ್ಲೇ ಹೋಗ್ಬಿಡ್ತಾವೆ ಎಲ್ಲಾನು. ಬಾಣ ಬಾಣ ಹೋಗೋಣ, ಆರಾಮಾಗಿ ಹೋಗೋಣ, ನಿಂದೇ ದಾರಿ ಹೋಗೋಣ. ನೋಡಿ ಅವ್ನಿಗೆ ಅರ್ಜೆಂಟ್ ಆಗಿತ್ತಂತೆ, ಅದಕ್ಕೆ ಕಳಿಸ್ಬಿಟ್ಟಿದ್ದೀನಿ. ಈ ಟೈಮಲ್ಲಿ ಎಲ್ಲ ಸ್ವಲ್ಪ ಜ್ಯೂಸ್ಗಳು ತಗೊಂಡು ಸ್ವಲ್ಪ ಜೋರಾಗಿರ್ತಾರೆ, ಅವ್ರನ್ನೆಲ್ಲ ಮುಂದೆ ಬಿಟ್ಬಿಡ್ಬೇಕು. ನಾವು ಜಾಸ್ತಿ ಮಾತಾಡ್ಸೋಕೆ ಹೋಗ್ಬಾರ್ದು ಅವ್ರನ್ನೆಲ್ಲ. ಅವ್ರನ್ನ ಮುಂದಕ್ಕೆ ಬಿಟ್ಬಿಟ್ಟು ನಮ್ಮ ಪಾಟಿಗೆ ನಾವು ನಿಧಾನಕ್ಕೆ ಆರಾಮಾಗಿ ಹೋಗೋಣ. ಬನ್ನಿ ಮುಂದೆ ಹಾಗೆ ನೋಡ್ತಾ ಹೋಗೋಣ.
ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಅಂಕೋಲ ಕ್ರಾಸಿಂದ ಲೆಫ್ಟ್ ಟರ್ನ್ ಆಗಿ ಮಾಮೂಲಿ ಹುಬ್ಳಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 11:30. 11 ಗಂಟೆಗೆ ಟೋಲಿಗೆ ಬಂದೆ. ಅರ್ಧ ಗಂಟೆ ನಿಲ್ಲಿಸಿದ್ದೆ ಗಾಡಿ, ಟೈಯರ್ ಸಿಕ್ಕಾಪಟ್ಟೆ ಬಿಸಿಯಾಗಿತ್ತು. ಸ್ಟೆಪ್ನಿ ಬೇರೆ ಇಲ್ವಲ್ಲ, ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ನಿಲ್ಲಿಸಿದ್ದೆ, ಅಲ್ಲೇನು ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ ಟೋಲ್ ಹತ್ರ. ಇವಾಗ ಇಲ್ಲಿ ಮುಂದೆ ಬಿಟ್ಟು ಬರ್ತಾ ಇದ್ದೀನಿ. ನಮ್ಮ ಸಮಸ್ಯೆ ಏನಪ್ಪ ಅಂದರೆ ನೋಡಿ, ಡೀಸೆಲು ಸರಿ, ಡೀಸೆಲ್ ಪೂರ್ತಿ ಎಂಡಾಗ್ಬಿಡೈತೆ, ಡೀಸೆಲ್ ಪೂರ್ತಿ ಎಂಡಾಗ್ಬಿಡೈತೆ, ಗಾಡೀಲಿ ಡೀಸೆಲ್ಲೇ ಇಲ್ಲ. ಗೋವಾದಲ್ಲಿ ಜಾಸ್ತಿ ಕರ್ನಾಟಕದಲ್ಲಿ ಹಾಕೊಳ್ಳೋಣ ಅಂತ ಬಂದರೆ ಅಂಕೋಲದಿಂದ ಆ ಕಡೆ ನಿನ್ನೆ ಹೋಗ್ಬೇಕಾದ್ರೂ ಅಷ್ಟೇ, ಅಂಕೋಲದಿಂದ ಗೋವಾವರೆಗೂ ಒಂದೇ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ಆ ಕಡೆಯಿಂದ ಬರ್ತೀನಿ, ಆ ಕಡೆಯಿಂದನೂ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ಕಾರವಾರ ಊರೊಳಗೆ ಐತೆ, ಊರೊಳಗೆ ನಾವು ಹೋಗೋಕ್ಕಾಗಲಿಲ್ಲ. ಅದು ಬಿಟ್ಟರೆ ಸೆಂಟ್ರಲ್ ಎಲ್ಲೂ ಒಂದೇ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ಗೋವಾದಲ್ಲಿ ಒಂದು 5,000 ಹಾಕ್ಸ್ಕೊಂಡು ಬಂದಿದ್ದೆ. ಇಲ್ಲಿ ಎಲ್ಲ ಇಲ್ಲಿ ಐತೆ, ಮುಂದೆ ಒಂದೊಂದು 3-4 ಕಿಲೋಮೀಟ್ರ್ ಹೋದ ಒಂದು ಬಂಕ್ ಐತೆ ಇಂಡಿಯನ್ ಆಯಿಲು, ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಒಟ್ಟಿನಲ್ಲಿ ಕಾರವಾರದಿಂದ ಈ ಸೆಂಟ್ರಲ್ ಎಲ್ಲರ ಬಂಕ್ ಐತೆ ಅಂತ ಬಂದರೆ ಅಷ್ಟೇ ಎಡವಟ್ಟೆ, ಒಂದೇ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ಬನ್ನಿ, ಆಪೋಸಿಟ್ ಗಾಡಿ ಬರೋದಕ್ಕೆ ಅದಕ್ಕೂ ಹೆಂಗೆ ಕಾಣುತ್ತೆ ನೋಡಿ. ನಮ್ಗೆ ಇದು ಬೇರೆ ಗ್ಲಾಸ್ ಎಲ್ಲ ಕ್ಲೀನ್ ಮಾಡಿದ್ದೆ ಅಲ್ಲೇ ಗೋವಾದಲ್ಲೇ ಬಿಡ್ಬೇಕಾದ್ರೆ, ಆದರೂ ಹಂಗೆ ಕಾಣ್ತೈತೆ. ಆರಾಮಾಗಿ ಹೋಗೋಣ. ಆದಷ್ಟು ಬೆಳಕರೆ ಎಷ್ಟೊತ್ತಿಗೆ ಒಂದು ರಾಣೆಬೆನ್ನೂರು ಹರಿಹರ ಪಾಸ್ ಮಾಡ್ಕೊಂಡ್ರೆ ಅಲ್ಲಿಂದ ಆ ಕಡೆ ಒಂದು 2-2 ಅವರೇ ನಿಲ್ಸ್ಕೊಂಡು ನಿಲ್ಸ್ಕೊಂಡು ನಾಳೆ ಸಂಜೆ ತುಮಕೂರಿಗೆ ಹೋಗಲೇಬೇಕು. ಯಾಕಂದರೆ ಅಲ್ಲಿ ನೈಟೇ ಅಂತ ಖಾಲಿ ಮಾಡೋದು.
ಅಕಸ್ಮಾತ್ ನಾಳೆ ನೈಟ್ ಹೋಗೋಕ್ಕಾಗಲಿಲ್ಲ ಅಂದರೆ ತಿರ್ಗಾ ನಾಡ್ದು ನೈಟೇ ಖಾಲಿ ಆಗೋದು ಗಾಡಿ, 2 ದಿನ ವೇಸ್ಟ್ ಆಗ್ಬಿಡ್ತೈತೆ. ಹಂಗಾಗಿ ಹೋಗಲೇಬೇಕು. ಟೈಯರ್ ಬೇರೆ ಸೂಟ್ ಆಗ್ತಿಲ್ಲ, ಸ್ಟೆಪ್ನಿ ಬೇರೆ ಇಲ್ಲ, ಅದು ಬೇರೆ ಒಂದು ಸಮಸ್ಯೆ. ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ಬೇಕು. ಆದಷ್ಟು ಜಾಸ್ತಿ ಬಿಸಿ ಆಗದಿರಂಗೆ ನೈಟ್ ಎಷ್ಟಾಗುತ್ತೋ ಅಷ್ಟು ಪಾಸ್ ಮಾಡ್ಕೊಂಡ್ಬಿಡ್ಬೇಕು. ನೈಟಲ್ಲಿ ಒಂದು ಸ್ವಲ್ಪ ಬಿಸಿ ಆಗಲ್ಲ, ಎಷ್ಟಾಗುತ್ತೋ ಅಷ್ಟು ಪಾಸ್ ಮಾಡ್ಕೊಂಡು ಬೆಳಗ್ಗೆ ಮಾತ್ರ ನಿಲ್ಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ನಮ್ದು ಇದೊಂದು ಸಮಸ್ಯೆ. ಈ ಟ್ರಿಪ್ ಹೋಗಿ ಟೈರ್ ಹಾಕ್ಸ್ಬೇಕು, ಏನು ಮಾಡ್ತಾರೋ ಗೊತ್ತಿಲ್ಲ. ಯಜಮಾನ್ರಿಗೆ ಹೇಳಿದ್ದೀನಿ ಬಾ ಅಂತ ಹೇಳವ್ರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಟೈಯರು ನಮಗೆ ಎಡವಟ್ಟು ಮಾಡ್ತಿರೋದೇ ಆ ರೀಬಾಲ್ ಟೈರ್ ಹಾಕಿದ್ವಲ್ಲ, ಅದೇ ದೊಡ್ಡ ಎಡವಟ್ಟು ಮಾಡ್ತಿರೋದು. ರೀಬಾಲ್ ಟೈರ್ ಒಂದಕ್ಕೊಂದು ಸೂಟ್ ಆಗ್ತಾ ಇಲ್ಲ, ಪ್ರತಿ ಟ್ರಿಪ್ ಎಡವಟ್ಟು ಮಾಡ್ತಾನೇ ಐತೆ ನಮಗೆ ಅದು. ಹಂಗಾಗಿ ಸ್ವಲ್ಪ ಬೇಜಾರಾಗ್ತೈತೆ. ಬನ್ನಿ, ಈ ರೋಡಲ್ಲಿ ಆಪೋಸಿಟ್ ಗಾಡಿ ಬಂದರೆ ನಮ್ಗೆ ರೋಡ್ ಏನು ಕ್ಲೀನಾಗಿ ಕಾಣೋದೇ ಇಲ್ಲ ಅಂತೈತೆ. ಬಂಕಲ್ಲಿ ಹೋಗಿ ಎಲ್ಲ ಅಲ್ಲಿ ಮುಂದೆ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಬೇಕಾದ್ರೆ ನೋಡೋಣ. ಫೈನಲ್ಲಾಗಿ ಡೀಸೆಲ್ ಹಾಕ್ಸಿದ್ದಾಯ್ತು. ಬನ್ನಿ ಹೊರಡೋಣ ಇಲ್ಲಿಂದ. ಡೀಸೆಲ್ದೇ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ನಮ್ಗೆ ಇವತ್ತು, ಭಾಳ ಬೇಜಾರಾಗ್ಬಿಡುತ್ತೆ ಡೀಸೆಲ್ ವಿಷಯದಲ್ಲಿ. ಏನಕ್ಕಪ್ಪ ಅಂದರೆ ಹೇಳ್ತೀನಿ ತಡ್ರಿ. ಎಷ್ಟು ಬಂದೈತೆ? ಓಕೆ, 2 ರೂಪಾಯಿ ದುಡ್ಡು ಉಳ್ಸಕ್ಕೆ ಹೋಗಿ ಏನೇನೋ ಎಡವಟ್ಟು ಆಗ್ಬಿಡ್ತು. ಲಾಸ್ಟಿಗೆ ನೋಡಿದ್ರೆ ಯಾವ ರೋಡ್ ಹಿಂಗೈತಲ್ಲಪ್ಪ. 2 ರೂಪಾಯಿ ಡೀಸೆಲ್ ರೇಟು ಜಾಸ್ತಿ ಗೋವಾದಲ್ಲಿ ಅಂದ್ಬಿಟ್ಟು ಈ ಕಡೆ ಹಾಕೊಳ್ಳೋಣ, ಕರ್ನಾಟಕದಲ್ಲಿ ಹಾಕೊಳ್ಳೋಣ ಅಂತ ಬಂದರೆ ಬಾರ್ಡ್ರಿಂದ ಅಂಕೋಲ ಕ್ರಾಸ್ವರೆಗೂ ಒಂದೇ ಒಂದು ಬಂಕಿಲ್ಲ. ದೊಡ್ಡ ಸಮಸ್ಯೆ. ಅಂಕೋಲ ಕ್ರಾಸ್ ಎಲ್ಲ ಬಿಟ್ಟು ಮುಂದೆ ಬಂದರೆ ಒಂದು ಭಾರತ್ ಬಂಕ್ ಐತೆ. ಆ ಬಂಕಲ್ಲಿ ನೋಡ್ರೆ ಫೋನ್ ಪೇ ನಡೆಯಲ್ವಂತೆ, ಕಾರ್ಡು ನಡೆಯಲ್ವಂತೆ, ಕ್ಯಾಶ್ ಬೇಕಂತೆ. ನಮ್ಮ ಹತ್ರ ಕ್ಯಾಶ್ ಇಲ್ಲ. ಡೀಸೆಲ್ ನೋಡ್ರೆ ಪೂರ್ತಿ ಎಂಡು ಬಂದ್ಬಿಡೈತೆ. ಓ ಯಾವ ವನವಾಸಪ್ಪ ಅನ್ಸ್ಬಿಡ್ತು. ಅಲ್ಲಿಂದ 15 ಕಿಲೋಮೀಟ್ರ್ ಬಂದರೆ ಇಲ್ಲೊಂದು ಬಂಕ್ ಸಿಕ್ತು, ಇಂಡಿಯನ್ ಆಯಿಲು. ಇಂಡಿಯನ್ ಆಯಿಲಲ್ಲಿ ಹಾಕ್ಸ್ದೆ. ಇಲ್ಲಿ ಏನಪ್ಪ ಅಂದರೆ ಗೋವಾಗೂ ಇಲ್ಲಿಗೂ ಬರೀ 20 ಪೈಸೆ ಕಡಿಮೆ. ಅದು ಗೋವಾದಲ್ಲಿ ಹಾಕ ಬಂದಿರಾಗಿರೋವು. ಅಯ್ಯೋ ಅದೇನು ಗ್ರಹಚಾರ ಏನಪ್ಪ. ಇಲ್ಲಿ ನೋಡ್ರೆ ಅಷ್ಟೊಂದು ರೇಟ್ ಐತೆ.
ಬರೀ 20 ಪೈಸಾ ಗೋವಾದಲ್ಲಿ ಜಾಸ್ತಿ ಇರೋದು. ಅದಕ್ಕೆಲ್ಲ 20 ಪೈಸೆ ಉಳ್ಸಕ್ಕೆ ಅಲ್ಲೇ ಹಾಕ ಬಂದಿರೋ ಆಗಿರೋ ನಾವು. ಏನು ಮಾಡೋಕ್ಕಾಗಲ್ಲ. ಏನೋ ಮಾಡೋಕ್ಕೋಗಿ ನಮ್ಮ ಬೆಂಗಳೂರು ರೇಟ್ಗೂ ಅಲ್ಲಿಗೂ ಹೋಲ್ಸಿದ್ರೆ 2.5 ರೂಪಾಯಿ ರೇಟ್ ಡಿಫ್ರೆನ್ಸ್ ಇರೋದು ಬೆಂಗಳೂರು ರೇಟ್ಗೂ. ಇಲ್ಲಿ ನೋಡ್ರೆ ಗೋವಾಗೂ ಇಲ್ಲಿ ಸೇಮ್ ರೇಟ್ ಐತೆ. ಅದ್ರ ಬದಲು ಅಲ್ಲೇ ಹಾಕ ಬಂದರೆ ಆಗಿರೋವು. ಬನ್ನಿ ಹೋಗೋಣ. ಇನ್ನು ಹೆಂಗೂ ಡೀಸೆಲ್ ಸಿಕ್ತು, ಅದೊಂದು ನೆಮ್ಮದಿ ಆಯ್ತು. ಯಾಕಂದ್ರೆ ಪೂರ್ತಿ ಎಂಡು ಬಂದ್ಬಿಟ್ಟಿತ್ತು, ಎಲ್ಲಿ ಏರ್ ತಗೋತೈತೋ ಅಂತ ಭಯ ಬೇರೆ ಆಗ್ಬಿಟ್ಟಿತ್ತು. ಸುಮ್ಮನೆ ಏರ್ ತಗೊಂಡ್ರೆ ಮತ್ತೆ ಟೈಮ್ ವೇಸ್ಟು ಎಲ್ಲ ಆಗುತ್ತೆ ಅಂತ ಟೆನ್ಷನ್ ಆಗ್ಬಿಟ್ಟಿತ್ತು. ಹೆಂಗೂ ಡೀಸೆಲ್ ಸಿಕ್ತು, ಡೀಸೆಲ್ ಹಾಕ್ಕೊಂಡ್ವಿ. ಈಗ ಆರಾಮಾಗಿ ಹೋಗೋಣ. ಇನ್ನೇನು ಯಲ್ಲಾಪುರ ಹತ್ರ ಇದ್ದೀನಿ, ಘಾಟ್ ಹತ್ರ ಇದ್ದೀನಿ. ಘಾಟ್ ಗೀಟ್ ಹಚ್ಚಿ ಆರಾಮಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಆಯ್ತು ಸ್ನೇಹಿತರೆ, ಟೈಮು 4:50, ಹುಬ್ಳಿ ರೀಚ್ ಆಗಿದ್ದೀನಿ ನೋಡಿ. ಸೊ ಟೈರ್ ಬಿಸಿ ಆಗೋದಕ್ಕೂ ಅದಕ್ಕೂ ಕಲ್ಗಟ್ಟಿಗೆಲ್ಲ ಒಂದು ಅರ್ಧ ಗಂಟೆ ನಿಲ್ಲಿಸಿದ್ದೆ. ನಿಲ್ಲಿಸ್ಬಿಟ್ಟು ಆರಾಮಾಗಿ ಬರ್ತಾಯಿದ್ದೀನಿ. ಇಲ್ಲೇ 4:50 ಆಗೋಯ್ತು. ಹುಬ್ಳಿ ರೀಚ್ ಆಗಿದ್ದೀನಿ. ಇಲ್ಲಿಂದ ಬೈಪಾಸ್ ಎತ್ಕೋಬೇಕು ಗಾಡಿ ಇವಾಗ. ನೋಡಿ, ಇಲ್ಲಿ ಲೆಫ್ಟಿಗೆ ಹೋದರೆ ಹುಬ್ಳಿ ಸಿಟಿಗೆ ಹೋಗೋದು, ಸೀದಾ ಹೊಸಪೇಟೆ ಹೋಗೋದು. ಬ್ರಿಡ್ಜಿಂದ ಆ ಕಡೆಯಿಂದ ಕೆಳಗಿಳಿದು ಬರ್ಬೇಕು ನಾವು. ಇದು ಹುಬ್ಳಿ ಸಿಟಿಗೆ ಹೋಗೋ ರೋಡ್ ಇದು. ಇಲ್ಲೇ 4:50 ಆಗೋಯ್ತು. ಸೊ ಅಲ್ಲಿಂದ ನಾನ್ ಸ್ಟಾಪ್ ಬರ್ತಾನೆ ಇದ್ದೀನಿ, ಎಲ್ಲೂ ನಿಲ್ಲಿಸ್ತಾ ಇಲ್ಲ. ಕಲ್ಗಟ್ಟಿಗೆಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ ಅರ್ಧ ಗಂಟೆ ನಿಲ್ಲಿಸಿದ್ದೆ. ಟೈರ್ ಫುಲ್ ಬಿಸಿಯಾಗಿತ್ತು, ತಣ್ಣಗಾಗ್ಲಿ ಅಂತೇಳಿ. ಆಮೇಲೆ ಅಲ್ಲಿಂದ ಬರ್ತಾ ಇದ್ದೀನಿ ನೋಡಿ. ಅದೇ ನಮ್ಮ ಬೆಂಗಳೂರು ದಾರಿ, ಆ ದಾರಿ ಹಿಡಿಬೇಕು ಇವಾಗ. ಕೆಳಗಡೆ ಕಾಣ್ತಿರ್ಬೋದು ನೋಡಲ್ಲಿ ಗಾಡಿಗಳು ಹೋಗ್ತೈತಲ್ಲ, ಆ ದಾರಿ ಹಿಡಿಬೇಕು ಈಗ. ನೋಡಲ್ಲಿ ಹುಬ್ಳಿ ಸಿಟಿ ರೋಡು, ಸೀದಾ ಮಾಮೂಲಿ ನಾವು ಹೊಸಪೇಟೆ ರೋಡ್ ಇದು. ಹಂಗೆ ಹೋಗ್ಬೋದಿತ್ತು ಯಾವುದೋ ತಡಸ್ ಮೇಲೆ ಕಲ್ಗಟ್ಟಿಗೆಯಿಂದ. ಟೈಮು ಗೊತ್ತಿಲ್ಲದ ಹೊತ್ತು ಟೈಮಲ್ಲಿ, ಈ ಟೈಮಲ್ಲೆಲ್ಲ ಅಲ್ಲಿ ಹೋದ್ರೆ ಸರಿ ಹೋಗಲ್ಲ, ಅದಕ್ಕೆ ಹೋಗಲಿಲ್ಲ. ಹಿಂಗೆ ಹೈವೇಲೇ ಹೋಗ್ಬಿಡೋಣ ಅಂಥೇಳಿ. ಒಂದು 18-20 ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು, ಅಂದರೆ ಟೆನ್ಷನ್ ಇರಲ್ಲ ಈ ರೋಡಾಗೆ. ಅಲ್ಲಿ ಸುಮ್ಮನೆ ಯಾಕೆ ಸಿಂಗಲ್ ರೋಡು, ಕಾಡು ರೋಡ್ ಬೇರೆ, ಗಾಡಿಗಳು ಬೇರೆ ಇರಲ್ಲ ನೈಟ್ ಹೊತ್ತಿನಲ್ಲಿ. ಹಗಲಾದರೆ ಪರವಾಗಿಲ್ಲ, ನೈಟ್ ಹೊತ್ತಿನಲ್ಲಿ ಗಾಡಿಗಳಿರಲ್ಲ ಅಲ್ಲಿ. ಸುಮ್ಮನೆ ಅಲ್ಲಿ ಹೋಗಿ ಮತ್ತೆ ಯಾಕೆ ಬೇಕು ಅಂದ್ಬಿಟ್ಟು ಹಿಂಗೆ ಟೈಮ್ ಪಾಸ್ ಮಾಡೋದು. ಈ ಕಡೆ ಬಂದ್ಬಿಟ್ಟೆ. ಆ ಕಡೆ ಎಲ್ಲ ಕಷ್ಟ ನೈಟ್ ಹೊತ್ತಿನಲ್ಲೆಲ್ಲ ಆ ಕಡೆ ಹೋಗಕ್ಕೆ ಹೋಗ್ಬಾರ್ದು ಯಾವತ್ತೇ ಆಗಲಿ. ರಾತ್ರಿ ಹೊತ್ತಿನಲ್ಲಿ ಯಾವತ್ತೇ ಆಗಲಿ ಆ ರೂಟಲ್ಲಿ ಹೋಗಕ್ಕೆ ಹೋಗ್ಬಾರ್ದು. ನೋಡ, ಬ್ರಿಡ್ಜ್ ಮೇಲಿಂದ ಕೆಳಗೆ ಬಂದಾಯ್ತು.
ಅದೇ ಹೈವೇ, ಗಾಡಿ ಎಲ್ಲ ಹೋಗ್ತೈತೆ ನೋಡಿ. ಇಲ್ಲೆಲ್ಲಿ ಡಿವೈಡ್ರ್ ಎಲ್ಲಿ ಕೊಟ್ಟವನೇ? ಓ, ಡಿವೈಡ್ರ್ ಅಷ್ಟು ದೂರದಲ್ಲಿ ಕೊಟ್ಟವನೇ ಅವನು. ಇಲ್ಲಿ ಹತ್ತಿರದಲ್ಲಿ ಇದೆ, ಕೊಟ್ಟಿಲ್ಲ. ಇನ್ನು 2 ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲಿ ಬರೀ ಹಿಂಸೆ ಇರ್ತವೆ ಇಲ್ಲಿ, ಟೈಮ್ ವೇಸ್ಟ್ ಆಗ್ಬಿಡ್ತದೆ ಇಲ್ಲೇ. ನಾನು ಸ್ಟಾಪ್ ಹೊಡ್ಕೊಂಬತ್ತಾ ಇರಬೇಕು. ಏನಿಲ್ಲ, ಬಿಸಿಲಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ. ಇವತ್ತು ಸಂಜೆ ಅಷ್ಟೊತ್ತಿಗೆ ತುಮಕೂರು ಹೋಗ್ಲೇಬೇಕು. ಲಾಸ್ಟ್ ಟೈಮ್ ಆದರೆ ಆರಾಮಾಗಿ ಬಂದು ಮಲಿಕೊಂಡು ಸಂಜೆ ಬಂಕಾಪುರ ಬಿಟ್ಟು ಹೋಗಿದ್ದೆ. ಇದು ಹಂಗಲ್ಲ, ಇವತ್ತು ಸಂಜೆನೇ ಖಾಲಿ ಮಾಡ್ಬೇಕು ನಾನು. ಇಲ್ಲ ಅಂದರೆ ತಿರ್ಗಾ ನಾಳೆ ಸಂಜೆ, ನಾಳೆ ನೈಟ್ ಆಗ್ಬಿಡ್ತೈತೆ. ಹಂಗೆ ಅದಕ್ಕೋಸ್ಕರನೇ ಬರ್ತಾ ಇರೋದಷ್ಟೇ. ಬಿಸಿಲಾಗ್ಬಿಟ್ರಂದ್ರೆ ಗಾಡಿನೇ ಓಡ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ಬಿಸಿ ಆಗುತ್ತೆ ಟಯರು. ಹಂಗಾಗಿ ನೈಟೇ ಎಷ್ಟಾಗುತ್ತೆ ಅಷ್ಟು ಪಾಸ್ ಮಾಡ್ಕೊಳ್ಳೋಣ ಅಂತೇಳಿ ಹೊಡ್ಕೊಂಬತ್ತಾ ಇರೋದು. ಒಂದು 8 ಗಂಟೆವರೆಗೂ ಓಡಿಸ್ಬೋದು ಅಷ್ಟೇ, ಅದ್ರ ಮೇಲೆ ಓಡ್ಸೋಕ್ಕಾಗಲ್ಲ. ಇಷ್ಟು ದೂರ ಇದಕ್ಕೊಂದು ಲೆಫ್ಟ್ಗೆ ಹೋದರೆ ಕುಂದಗೋಳು ಲಕ್ಷ್ಮೇಶ್ವರ ಗದಗ ಹೋಗೋ ರೋಡ್ ಇದು. ಕುಂದಗೋಳು ಲಕ್ಷ್ಮೇಶ್ವರ ಗದಗ ಹೋಗೋ ರೋಡ್ ಅದು. ಅಂದರೆ ಗದಗ ಅಂದರೆ ಅಲ್ಲಿಂದ ಒಂದು ದಾರಿ ಐತೆ ಹೈವೇ. ಇದು ಕುಂದಗೋಳು ಹೋಗಿ ಲಕ್ಷ್ಮೇಶ್ವರ ಹೋಗಿ ಗದಗ ಹೋಗುತ್ತೆ, ಲಾಂಗ್ ಆಗುತ್ತೆ. ಲಕ್ಷ್ಮೇಶ್ವರ ಹೋಗೋರೆಲ್ಲ ಇದ್ರಲ್ಲಿ ಹೋಗ್ಬೋದು ಅಷ್ಟೇ. ಓಹೋ, ಅಪ್ಪೈತೆ ಹಪ್ಪು, ಗಾಡಿ ನಿಧಾನಕ್ಕೆ ಹೋಗ್ತೈತೆ. ಬನ್ನಿ, ಆರಾಮಾಗಿ ಹೋಗೋಣ, ಮತ್ತೆ ಎಲ್ಲರೂ ಸಿಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ರಾಣೆಬೆನ್ನೂರು. ಟೈಮ್ ಬಂದ್ಬಿಟ್ಟು 6:15, 6:15, 6:30 ಆಯಿತು, 6:30 ಟೈಮ್ ಇವಾಗ. ಅಲ್ಲಿಂದ ನಾನು ಸ್ಟಾಪಾಗಿ ಬರ್ತಾ ಇದ್ದೀನಿ. ಬೆಳಕರಿ ಎಷ್ಟಾಗಿ ರಾಣೆಬೆನ್ನೂರು ಪಾಸ್ ಆಗೋಣ ಅಂತೇಳಿ. ಪಾಸ್ ಆಯ್ತು ರಾಣೆಬೆನ್ನೂರು ಬೈಪಾಸಲ್ಲಿದೆ, ರಾಣೆಬೆನ್ನೂರು ಬೈಪಾಸಲ್ಲಿ ನೋಡಿ. ರಾಣೆಬೆನ್ನೂರು ಬೆಳಗಿನ ಜಾವ ಸೂರ್ಯ ಹುಡ್ತಾ ಇರೋದು.
ಅಲ್ಲಿಂದ ಇದ್ರಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಿಲ್ಸ್ದೆ. ಹುಬ್ಳಿಯಿಂದ ಈ ಕಡೆ ಅಂತೂ ನಾನು ಸ್ಟಾಪಾಗಿ ಹೊಡ್ಕೊಂಡ್ ಬರ್ತಾ ಇದ್ದೀನಿ. ಆದಷ್ಟು ರಾಣೆಬೆನ್ನೂರು ಪಾಸ್ ಮಾಡ್ಕೊಳ್ಳೋಣ ಅಂತೇಳಿ ಪಾಸ್ ಆಗೋಯ್ತು. ಇನ್ನು ಅಷ್ಟೇ, ಆರಾಮಾಗಿ ಹೋಗಿ ಅಲ್ಲೆಲ್ಲರೂ ಮುಂದೆ ನಿಲ್ಲಿಸಿ 1 ಅವರ್ ಟೀಗಿ ಕುಡ್ಕೊಂಡು ಸ್ವಲ್ಪ ಟೈರೆಲ್ಲ ತಣ್ಣಗೆ ಮಾಡ್ಕೊಂಡು. ಇಲ್ಲಿ ನೋಡಿ ಈರುಳ್ಳಿ ಕಡೆಯಿಂದೆಲ್ಲ ಈರುಳ್ಳಿ ಬರೋದು. ಮೊನ್ನೆ ಓಟ್ ಇಲ್ಲೇ ಖಾಲಿ ಮಾಡಿದ್ದು ನೋಡಲ್ಲ, ಅಲ್ಲೈತಲ್ಲ ಅದೇ ಕಂಪ್ನಿ ಇದು. ಹಲಗೇರಿ, ಕುಡ್ಗಾತ್ರಿ ಹಲಗೇರಿ ರೋಡ್ ಅದು. ಬನ್ನಿ ಆರಾಮಾಗಿ ಹೋಗೋಣ, ಇನ್ನೇನು ಟೆನ್ಷನ್ ಏನಿಲ್ಲ ನಮಗೆ. ಇಲ್ಲಿಂದ ಈ ಕಡೆ ಆರಾಮಾಗಿ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಸಂಜೆ ಒಂದು 6-7 ಗಂಟೆ ಅಷ್ಟೊತ್ತಿಗೆ ತುಮಕೂರು ಹೋದರೆ ಸಾಕು. 8 ಗಂಟೆ ಮೇಲೆ ಅವನ 8-9 ಗಂಟೆ ಬಂದು ಕರ್ಕೊಂಡೋಗಿ ಖಾಲಿ ಮಾಡಿಸ್ತಾನಂತೆ. ನೋಡೋಣ, ಈಗ ಆರಾಮಾಗಿ ಹೋಗೋಣ. ಟೈಮ್ ಬಂದ್ಬಿಟ್ಟು ಫಸ್ಟು ಟೀ ಕುಡಿಬೇಕು. ಟೀನೇ ಕುಡ್ದಿಲ್ಲ. ಎಲ್ಲಿ ಕುಡ್ದಿ ಟೀ ಅಂದರೆ ನಾನು ಕಲ್ಗಟ್ಟಿಗೆಯಲ್ಲಿ ಟೀ ಕುಡ್ದೆ. ಎಷ್ಟೊತ್ತಿನಲ್ಲಿ ಒಂದು 3:30 ಟೀ ಕುಡ್ದಿದ್ದು, ಮತ್ತೆ ಟೀನೇ ಕುಡ್ದಿಲ್ಲ. ಫಸ್ಟ್ ಇಲ್ಲೆಲ್ಲಾರು ನಿಲ್ಲಿಸಿ ಹರಿಹರ ಟೋಲ್ ಪಾಸ್ ಮಾಡ್ಬೇಕು. ಇನ್ನು ಹರಿಹರ ಟೋಲ್ ಪಾಸ್ ಮಾಡಿ ಟೀ ಅಂಗಡಿಗಳು ಸಿಗ್ತವೆ, ಅಲ್ಲಿ ನಿಲ್ಲಿಸಿ ಟೀ ಕುಡ್ಕೊಂಡು ಆರಾಮಾಗಿ ಹೋಗ್ಬೇಕು. ಬನ್ನಿ ಹರಿಹರ ಟೋಲ್ ಪಾಸ್ ಮಾಡಿ ಸಿಗೋಣ.